ಸಖತ್ತು ಕ್ರಿಸ್ಪಿಯಾಗಿದೆ. ತುಪ್ಪ ಬೇರೆ ಹಾಕಿದ್ದೀನಿ, ನೋಡೋಣ. ಸಖತ್ತಾಗಿದೆ. ನಮಸ್ಕಾರ. ಇವತ್ತು ನಮ್ಮ ಮನೆಗೆ ನನ್ನ ಫ್ರೆಂಡ್ ವೇದ ಅವ್ರು ಬಂದಿದ್ದಾರೆ. ಅವರು ಧಾರವಾಡವರು. ಅವ್ರ ಕಡೆ ಸ್ಪೆಷಲ್ ಒಂದು ರೆಸಿಪಿ ನನಗೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇನು ಅಂತ ಅವ್ರನ್ನೇ ಕೇಳೋಣ. ವೇದ ಅವರೇ, ಹಾಯ್.
ನಮಸ್ಕಾರ ಎಲ್ರಿಗೂ. ನಾನು ಶೇಂಗಾ ಹೋಳಿಗೆ ಮಾಡೋದಕ್ಕೆ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ಇವಾಗ ಒಂದು ಬೌಲ್ನಷ್ಟು ಶೇಂಗಾ ಬೇಕು, ಶೇಂಗಾ ಬೀಜ.
ಓಕೆ
ಹಾಗೆ ಇದು ಹಾಫ್ ಬೌಲು ಬೆಲ್ಲ ತಗೊಂಡಿದ್ದೀನಿ, ಇದು ಕೊಲ್ಲಾಪುರ ಬೆಲ್ಲ.
ಓಕೆ.
ನೆಕ್ಸ್ಟ್ ಬಂದು ಒಂದು ಬೌಲ್ ಫುಲ್ಲು ಮೈದಾ ಹಿಟ್ಟು, ಹಾಗೆ ಒಂದು 3 ಟೇಬಲ್ ಸ್ಪೂನಷ್ಟು ಚಿರುಟಿ ರವೆನ ಆ್ಯಡ್ ಮಾಡ್ಕೋತೀನಿ.
ಹ್ಞೂ ಹ್ಞೂ ಹ್ಞೂ
ಮೈದಾ ಹಿಟ್ಟು ಮತ್ತು ಚಿರುಟಿ ರವೆನ ಕಲಿಸ್ಕೊಳ್ಳೋದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು ಮತ್ತು 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಇದನ್ನು ಕಲಿಸ್ಕೊಳ್ಬೇಕು.
ಹ್ಞೂ ಹ್ಞೂ
ಫಸ್ಟ್ ನಾನು ಇದು ಹಿಟ್ಟು ಕಲಿಸ್ಕೊಂಡ್ಬಿಡ್ತೀನಿ.
ಓಕೆ ಓಕೆ.
ಸೊ ನನಗೆ ಒಂದು ಬೌಲ್ ಕೊಡಿ.
ಈ ಬೌಲ್ ಸಾಕಾಗುತ್ತಾ?
ಹಾಂ, ಸಾಕಾಗತ್ತೆ.
ಓಕೆ.
ಈ ಬೌಲ್ಗೆ ನಾನು ಒಂದು ಫುಲ್ ಬೌಲು ಮೈದಾ ಹಿಟ್ಟನ್ನ ಹಾಕೋತಾ ಇದ್ದೀನಿ.
ಹಾಂ ಹಾಂ. ಓಕೆ. ಉಪ್ಪು ಕೇಳಿದ್ರೆ ಉಪ್ಪು.
ಹಾಂ, ಈ ಚಿರುಟಿ ರವೆನ
ಹ್ಞೂ.
ಒಂದು 2 ಟೇಬಲ್ ಸ್ಪೂನ್ ಸಾಕು.
ಓಕೆ. ಸಾಲ್ಟು ಎಷ್ಟು ಸಾಕಾ?
ಸಾಲ್ಟ್ ಒಂದು ಚಿಟಿಕೆ, ಇನ್ನೂ ಸ್ವಲ್ಪ ಕಡಿಮೆ ಹಾಕಿ.
ಉಪ್ಪು ಉಪ್ಪಾಗ್ಬಿಡುತ್ತಲ್ಲ, ಎಷ್ಟು ಹಾಕಲಿ?
ಹಾಂ, ಅಷ್ಟೇ ಸಾಕು. ಒಂದು ಸ್ವಲ್ಪ, ಹಾಂ ಸಾಕು.
ಸಾಕಾ?
ಇವಾಗ ಫಸ್ಟು ಈ ಎಣ್ಣೆನ,
ಹ್ಞೂ ಹ್ಞೂ. ಎಣ್ಣೆಲಿ ಕಲಿಸ್ಕೋಬೇಕಾ?
ಹಾಂ ಇಲ್ಲ, ಫಸ್ಟ್ ಇಲ್ಲ, ಹಾಂ ಫಸ್ಟು ಚಿರುಟಿ ರವೆ ಹಿಟ್ಟು ಈ ಎಣ್ಣೆಲಿ ಕರೆಕ್ಟಾಗಿ ಕುಟ್ಕೋಬೇಕು.
ಫಸ್ಟ್ ನೀರು ಹಾಕೋಗಿಲ್ಲ. ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಈ ಥರ ಮಾಡಿದರೆ ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ.
ಹ್ಞೂ. Okay okay. ಸೊ ಫಸ್ಟಿಗೆ ಬರೀ ಮೈದಾ, ಚಿರೋಟಿ ರವೆ, ಎಣ್ಣೆ ಮತ್ತು ಉಪ್ಪು ಇಷ್ಟು ಮಾತ್ರ ಕಲಿಸ್ಬೇಕು, ಮಿಕ್ಸ್ ಆಗಬೇಕು.
ಹಾಂ, ಇಷ್ಟು ಮಾತ್ರ ಕಲಿಸ್ಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಇದನ್ನ ನೀರು ಯೂಸ್ ಮಾಡ್ಕೊಂಡು, ಅದು ನೀರಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕು, ತುಂಬ ಒಂದೇ ಸತಿ ಹಾಕೋಬಾರ್ದು.
ಹ್ಞೂ. ಹಾಂ, ಹೌದಾ? ಕೊಡಿ, ನಾನು ಹಾಕ್ತೀನಿ. ಸಾಕಾ?
ಇನ್ನೊಂದು ಸ್ವಲ್ಪ ಹಾಕಿ.
ಹ್ಞೂ.
ಇದು ಒಂದು ಚಪಾತಿ ಹಿಟ್ಟು ನಾವು ಇದು ಮಾಡ್ತೀವಲ್ವ, ಹಾಂ, ಆ ಹದಕ್ಕೆ ನಾದ್ಕೋಬೇಕು ಇದನ್ನು.
ಹಾಂ ಹಾಂ. ಓಕೆ ಓಕೆ.
ತುಂಬ ತೆಳುವಾಗಿ ನಾದ್ಕೋಬಾರ್ದು. ಮಾಮೂಲು ನಾವು ಬೇಳೆ ಒಬ್ಬಟ್ಟಿಗೆಲ್ಲ ಮಾಡ್ತೀವಲ್ಲ, ಆ ಥರ ಇಲ್ಲ ಇದು.
ಹಾಂ.
ಇದು ಚಪಾತಿ ಹಿಟ್ಟಿನ ಹದಕ್ಕೆ
ಹೋಳಿಗೆಲ್ಲ ಮಾಡಬೇಕಾದ್ರೆ ಚೆನ್ನಾಗಿ ಬನಿ ಬರಬೇಕು ಅಂದ್ಬಿಟ್ಟು ಎಣ್ಣೆ ನೀರು ಎಲ್ಲ ಹಾಕಿ ತೆಳು.
ಇಲ್ಲ, ತುಂಬ ಹಾಕೋ ಹಾಗಿಲ್ಲ ಇದಕ್ಕೆ.
ಓಕೆ
ಇಷ್ಟೇ. ಇದು ಚಪಾತಿ ಹಿಟ್ಟಿನ ಅದಕ್ಕೆ ಬಂದ್ರೇ ಹೋಳಿಗೆ ಚೆನ್ನಾಗಿ ಬರೋದು ಇದು.
ಓಕೆ. ಹಾಗಾದರೆ ತುಂಬ ಈಸಿ ಅನಿಸುತ್ತೆ ಅಲ್ವಾ? ತುಂಬ ಕ್ವಿಕ್ಕಾಗಿ ಬೇಗ ಆಗ್ಬಿಡುತ್ತೆ ಅನಿಸುತ್ತೆ.
ತುಂಬ ಈಸಿ, ತುಂಬ ಬೇಗ.
ಹಾಂ, ಇನ್ಸ್ಟೆಂಟ್ ಯಾರಾದರೂ ಗೆಸ್ಟ್ ಬರ್ತೀನಿ ಅಂದರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ.
ಹಾರ್ಡ್ಲಿ ಒಂದು 20 ಮಿನಿಟ್ಸಲ್ಲಿ ಆರಾಮಾಗಿ ಒಂದು 10 ಹೋಳಿಗೆ ಮಾಡ್ಕೋಬಹುದು.
ಹಾಂ. Okay okay.
ನೋಡಿ ಕಾವ್ಯ, ಮೈದಾ ಹಿಟ್ಟು ಈ ಹದಕ್ಕೆ ಬರಬೇಕು.
ಹ್ಞೂ ಹ್ಞೂ.
ಇದಕ್ಕೆ ಮೇಲೆ ಎಣ್ಣೆ ಏನು ಹಾಕೋ ಹಾಗಿಲ್ಲ.
ಹೌದಾ? ಹಾಂ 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 ಹಾಂ.
ಜಸ್ಟ್ ಇದನ್ನು ಈ ಥರ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಒಂದು 10 ನಿಮಿಷ ಇಟ್ಬಿಡೋದು.
ಒಂದು ಪ್ಲೇಟ್ ಮುಚ್ಚಿಡ್ಬೇಕಾ?
ಹಾಂ, ಸ್ವಲ್ಪ ಈ ಥರ ಡ್ರೈ ಆಗೇ ಇರಲಿ ಇದು.
ಓಕೆ.
ಆಮೇಲೆ ಇದು ಕರೆಕ್ಟಾಗಿ ಹದ ಬರುತ್ತೆ.
ಹ್ಞೂ. ಸೊ ಒಂದು ಪ್ಲೇಟ್ ಕೊಡ್ತೀನಿ ಹಾಗಾದರೆ.
ಹಾಂ, ಓಕೆ, ಇದನ್ನು ಸೈಡ್ಗೆ ಎತ್ತಿಟ್ಬಿಡಿ.
ಹ್ಞೂ. ಓಕೆ.
ನಾನು ನೆಕ್ಸ್ಟ್ ಇವಾಗ ಈ ಶೇಂಗಾ ಹುರ್ಕೊಳ್ತೀನಿ.
ಹ್ಞೂ
ಹಾಗೆ
ಹ್ಞೂ.
ಕಡಿಮೆ ಉರಿಯಲ್ಲಿ ಇದನ್ನ ಹುರಿಬೇಕು.
ಕಡಿಮೆ ಉರಿಯಲ್ಲಿ ಹುರಿದ್ರೆ ಶೇಂಗಾ ನೀಟಾಗಿ ಒಳಗಡೆ ಎಲ್ಲ ಹುರಿದಿರತ್ತೆ.
ಹ್ಮ್ ಹಾಂ, ಓಕೆ.
ಇಲ್ಲ ನಾವು ಫಾಸ್ಟಾಗಿ ಇಟ್ಬಿಟ್ಟು ಹುರಿದ್ರೆ ಇದು ಸರಿಯಾಗಿ ಒಳಗಡೆ ಹುರಿದಿರಲ್ಲ.
ಹಾಂ, ಓಕೆ
ಹಸಿಯಾಗಿರೋದ್ರಿಂದ ಹೋಳಿಗೆ ತುಂಬ ದಿನ ತಡೆಯಲ್ಲ ಇದು.
ಓಕೆ. ಇದನ್ನ ಇಟ್ಕೊಂಡು ನಾವು ತಿನ್ಬೋದು ಹಾಗಾದ್ರೆ ನೀವು ಚೆನ್ನಾಗಿ.
ಈ ಹೋಳಿಗೆನ ಆರಾಮಾಗಿ 20 ಡೇಸ್ವರೆಗೂ ತಿನ್ಬೋದು.
ಯಾಕೆಂದ್ರೆ ಲಾಸ್ಟ್ ಟೈಮ್ ನಾನು ಜೋಳದ ರೊಟ್ಟಿ ಎಲ್ಲ ಮಾಡಿದಾಗ ಶ್ರುತಿ ಅವರು ಅಷ್ಟೇನೆ, ಸೊ ಅವ್ರು ಮಾಡಿದ ಎಣ್ಣೆಗಾಯಿಗೂ ಹಿಂಗೆ ಶೇಂಗಾ ಮತ್ತೆ ಹುಚ್ಚೆಳ್ಳು ಎಲ್ಲ ಯೂಸ್ ಮಾಡಿದ್ರು.
ಹಾಂ, ನಾನು ಒಂದ್ಸತಿ ಎಣ್ಣೆಗಾಯಿ ಮಾಡಿ ತೋರಿಸ್ತೀನಿ ನಿಮಗೆ.
ಮಾಡಿ ಮಾಡಿ. ಏನಿಲ್ಲ, ವೇದ ಅವರು ಆ್ಯಕ್ಚುಲಿ ಸ್ಕೂಲ್ ಟೀಚರು, ಸ್ಕೂಲಲ್ಲಿ ವರ್ಕ್ ಮಾಡ್ತಾರೆ. ಜೊತೆಗೆ ಅವ್ರದ್ದು ಇನ್ನೊಂದು ಬಿಸ್ನೆಸ್ ಇದೆ. ಅದೇನು ಬಿಸ್ನೆಸ್ ಅಂತ ಅವ್ರ ಹತ್ರನೇ ಕೇಳೋಣ.
ಆ್ಯಕ್ಚುಲಿ ನಮ್ಮದು ಒಂದು ಸಂತೆ ಕಾರ್ಟ್ ಅಂತ ವೆಬ್ಸೈಟ್ ಇದೆ.
ಓಕೆ.
ಸಂತೆ ಕಾರ್ಟ್ ವೆಬ್ಸೈಟಲ್ಲಿ ನೀವು ಯಾವುದು ಇಲ್ಲ ಅನ್ನೋ ಹಾಗಿಲ್ಲ, ಎಲ್ಲ ಥರ ಸ್ನ್ಯಾಕ್ಸು, ಎಲ್ಲ ಥರ ಸ್ವೀಟ್ಸ್ ಐಟಮ್ಸು, ಹಾಗೆ ಎಲ್ಲ ಪಿಕಲ್ಸು, ಸಂಡಿಗೆಗಳು, chutney powder, even hair product ಕೂಡ ಎಲ್ಲ ಹೋಮ್ ಮೇಡು.
ಹ್ಮ್ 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 ಹ್ಮ್
ನಮ್ದು ಎಷ್ಟು ವೆರೈಟೀಸ್ ಐಟಮ್ಸ್ ಇದೆ ಅಲ್ಲೆಲ್ಲ ಎಲ್ಲ ಸಿಗತ್ತೆ.
ಹ್ಮ್ ಹ್ಮ್
ಈವನ್ ನೀವು not occasion ಮತ್ತು ಫೆಸ್ಟಿವಲ್ಸ್ ಅಂತ ಅನ್ಕೋಬೇಡಿ.
ಹ್ಮ್
ಇವನ್ ನೀವು ಡೈಲಿ ನಿಮಗೆ ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ ಏನಾದರೂ ಕಾಫಿ ಜೊತೆ ಬೇಕು ಆ ಥರ ಅಂದ್ರೂ ನೀವು ತರಿಸ್ಕೋಬೋದು. ಆನ್ಲೈನ್ ಆರ್ಡರ್ ಮಾಡಿ, ಇಲ್ಲ ಬ್ಯಾಕ್ ಎಂಡಿಂದ ಆರ್ಡರ್ ಬೇಕಂದ್ರೆ ನನ್ನ ನಂಬರ್ ಕೊಡ್ತೀನಿ.
ಹ್ಮ್.
ಆ ನಂಬರಿಗೆ ಕಾಲ್ ಮಾಡಿಬಿಟ್ಟು ನಂಗೆ ಇಷ್ಟು ತರಿಸ್ಕೊಡಿ ಅಂತ ಹೇಳಿ ನಾನು ತರಿಸ್ಕೊಡ್ತೀನಿ ನಿಮಗೆ.
ಸೊ ಅವ್ರು ಕೇಳೋ ಎಲ್ಲ ಐಟಮು ನಿಮ್ಮ ಹತ್ರ ಸಿಗುತ್ತೆ. ಸ್ವೀಟ್ಸು, ಖಾರ, ಸ್ನ್ಯಾಕ್ಸು, ಪಿಕ್ಕಲು, ಹಪ್ಳ, ಸಂಡಿಗೆ, ಉಪ್ಪಿನಕಾಯಿ ಎಲ್ಲ ಥರನೂ ಇವರಲ್ಲಿ ಸಿಗುತ್ತೆ.
ಎಲ್ಲ ಐಟಮ್ ಸಿಗತ್ತೆ.
ಒಂದ್ಸಲ ಚೆಕ್ ಮಾಡಿ, ಸಂತೆ ಕಾರ್ಟ್ ಅಂತ ಗೂಗಲಲ್ಲಿ.
santekart.com ಅಂತ ಹೊಡೀರಿ, ಗೂಗಲಲ್ಲಿ ಸಿಗತ್ತೆ. ಕಾವ್ಯ, ಇದು ಚೆನ್ನಾಗಿ ಹುರಿದಿದೆ. ಸೊ ಇದನ್ನ ನಾವು ಸಿಪ್ಪೆ ತೆಗೆದ್ಬಿಟ್ಟು ಬೇಳೆ ಮಾಡ್ಕೊಂಡು ಆಮೇಲೆ ಹೂರ್ಣ ಮಾಡ್ಕೊಳ್ಳೋಣ ಹೋಳಿಗೆ.
ಓಕೆ. ಹಾಂ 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 ಓಕೆ.
ಶೇಂಗಾ ಹುರಿದಾಯ್ತು, ಅದ್ರ ಸಿಪ್ಪೆನೂ ತೆಗ್ದೆ.
ಓಕೆ. ಹ್ಞೂ ಹ್ಞೂ.
ಸೊ ಬೇಳೆನ ಈ ಥರ ಮಾಡ್ಕೊಂಡೆ.
ಓ, ಬೇಳೆ ಮಾಡ್ಕೋಬೇಕಾ? ಓಕೆ.
ನೆಕ್ಸ್ಟ್ ಏನಂದ್ರೆ ಇದನ್ನ ಮತ್ತೆ ಈ ಬೆಲ್ಲನ ಸೇರ್ಬಿಟ್ಟು ನಾವು ಎರಡು ಮಿಕ್ಸಿಗೆ ಹಾಕೋಬೇಕು.
ಹಾಂ ಹಾಂ ಹಾಂ. ಹೌದಾ?
ಫಸ್ಟ್ ಮಿಕ್ಸಿಗೆ ಹಾಕೋಬೇಕಾದ್ರೆ ಬೆಲ್ಲ ಹಾಕೊಂಡ್ರೆ ಇದು ಸಣ್ಣ ಆಗಲ್ಲ.
ಓಕೆ.
ಆವಾಗ ಫಸ್ಟ್ ಇದು ಹಾಕೊಂಡು ಇದು ಪೌಡರ್ ಮಾಡ್ಕೊಂಡು ಜೊತೆಗೆ ಬೆಲ್ಲ ಹಾಕೊಂಡು ಮಿಕ್ಸಿ ಮಾಡ್ಕೋಬೇಕು.
ಹ್ಞೂ. ಓಕೆ.
ಫಸ್ಟು ನಾನು ಜಾರ್ಗೆ ಎಲ್ಲ ಶೇಂಗಾ ಬೇಳೆನ ಹಾಕೊಳ್ತಾ ಇದ್ದೀನಿ.
ಹ್ಞೂ
ಇದನ್ನ
ಹ್ಞೂ. ಇದನ್ನು ಪೌಡ್ರ್ ಮಾಡ್ಕೋಬೇಕು. ಸೊ ಪೌಡ್ರ್ ಮಾಡ್ಕೊಡ್ತೀನಿ. ವೇದ ನೋಡಿ,
ಇಲ್ಲ, ಇನ್ನೂ ನೈಸ್ ಆಗಬೇಕು.
ಇನ್ನು ಹಾಕ್ಬೇಕಾ? ಫುಲ್ ನೈಸ್ ಆಗಬೇಕಾ? ಅದು ಎಣ್ಣೆ ಬಿಟ್ಕೊಳುತ್ತಲ್ಲ, ಪರವಾಗಿಲ್ವಾ?
ಪರವಾಗಿಲ್ಲ, ಅದೇ ಎಣ್ಣೆಯಿಂದ ನೀರೇನು ಸೇರ್ಸಂಗಿಲ್ಲ. ಓಕೆ. ಇದಕ್ಕೆ ನಾವು ಇವಾಗ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕೋಬೇಕು.
ಹ್ಞೂ ಹ್ಞೂ. ಓಕೆ.
ಈ ಬೌಲಲ್ಲಿ ಒಂದು ಹಾಫ್ ಬೌಲ್ನಷ್ಟು ಬೆಲ್ಲ ಬೇಕಾಗತ್ತೆ ಇದಕ್ಕೆ.
ಹಾಂ,
ಸೊ ಇದು ಬೆಲ್ಲ ಸೇರಿಸ್ಕೊಂಡು ತಿರ್ಗಾ ಇನ್ನೊಂದು ಸತಿ ನಾವು ಗ್ರೈಂಡ್ ಮಾಡ್ಕೋಬೇಕು.
ಓಕೆ ಓಕೆ. ಇದು ಇವರ ಫ್ಯಾಕ್ಟ್ರಿ, ಸಾರಿ, ಇವ್ರ ಕಂಪ್ನಿ ಇದೆ ಬೆಲ್ಲ, ಇದು ಕೊಲ್ಲಾಪುರ ಬೆಲ್ಲ ಅಂತ.
ವಸುದೈವ ಕುಟುಂಬ ಅಂತ ಹೇಳ್ಬಿಟ್ಟು ನಮ್ಮದು 11 ಫ್ಯಾಕ್ಟ್ರಿ ಇದು.
ಹ್ಞೂ. ಓಕೆ, ನಂಗೆ ನೆಕ್ಸ್ಟ್ ಟೈಮು ನೀವು ಒಂದು 5 kg Kolhapur ಬೆಲ್ಲ ತರ್ಸ್ಕೊಡಿ.
ಶೋರ್. ಸೊ ಇದನ್ನ
ಸೊ ವೇದ ನೋಡಿ ಈ ರೀತಿ ಆಗಿದೆ.
ಓಕೆ, ಇವಾಗ ಈ ಶೇಂಗಾ ಜೊತೆ ಫುಲ್ ಬೆಲ್ಲ ಕೂಡ್ಕೊಂಡಿದೆ.
ಓಕೆನಾ? ಹ್ಮ್ ಹ್ಮ್ ಓಕೆ, ತಗೊಳ್ಳಿ.
ಸೊ ಇದನ್ನ ಒಂದು ಬೌಲ್ಗೆ ತಗೊಂಡ್ಬಿಡೋಣ. ಇದು ಹೂರ್ಣ ರೆಡಿ ಇವಾಗ.
ಹೌದಾ, ಇಷ್ಟೇನಾ ಬರೀ?
ಇಷ್ಟೇ
ಓಕೆ, ಹುರಿದಿರೋ ಶೇಂಗಾ ಬೆಲ್ಲ ಹಾಕಿದ್ರೆ ಹೂರ್ಣ is ready.
ನೋಡಿ, ಈ ಥರ ಬರತ್ತೆ. ಇಷ್ಟು ಸಾಕು. ತುಂಬ ಮೆತ್ತಗನೆ ಆದರೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿ ಆದರೂ ಚೆನ್ನಾಗಿರಲ್ಲ. ಇದಕ್ಕೆ ಯಾವ ನೀರು ಹಚ್ಚಂಗಿಲ್ಲ, ಏನು ಸಾರಿ ಸಾರಿ ಸಾರಿ
ವೆರಿ ಇಂಪಾರ್ಟೆಂಟ್, ವಿತೌಟ್ ವಾಟರು ಈಗ ನಾವು ಮಾಡ್ಕೋಬೇಕು.
ಹಾಂ ಹಾಂ
ಓಕೆ, ಸೊ ನೀರು ಹಾಕ್ದೇನೆ ಹಾಗೆ.
ನೀರು ಹಾಕದೆ ಮಾಡದೆ ಇರೋದಕ್ಕೆ ಇದು ತುಂಬ ದಿನ ಬರೋದು.
ಓಕೆ. ಹ್ಮ್ ಹ್ಮ್
ಇದು ಬೆಲ್ಲ ಮತ್ತು ಇದು ಕರೆಕ್ಟಾಗಿ ಕೂಟ್ಕೊಳ್ಳಿ ಅಂತ ಈ ಥರ ಕುದಿಸೋದು.
ಅದೇ ಅದೇ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಲ್ವಾ?
ಹಾಂ ಹಾಂ
ಸ್ವೀಟ್ನೆಸ್ ಏನಾದರೂ ನೋಡ್ಬೇಕಾ ವೇದ?
ಬೇಕಾಗಿಲ್ಲ, ಕರೆಕ್ಟಾಗೇ ಬಂದಿರುತ್ತೆ.
ಹ್ಮ್
ನಿಮಗೆ ಒಂದ್ಸತಿ ಇದು ಪೌಡ್ರ್ ಮಾಡ್ಕೋತೀರಲ್ಲ, ಅದ್ರ ಮೇಲೆ ಗೊತ್ತಾಗ್ಬಿಡುತ್ತೆ ನಾವು ಎಷ್ಟು ಬೆಲ್ಲ ಹಾಕ್ಬೇಕು ಅಂತ.
ಹ್ಮ್ ಹ್ಮ್
ಅದರಲ್ಲೂ ಇದು ನಾನು ಹಾಕಿರೋ ಕೊಲ್ಲಾಪುರ ಬೆಲ್ಲ ಸ್ವಲ್ಪ ಸ್ವೀಟ್ ಜಾಸ್ತಿ, ಅದಕ್ಕೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಯೂಸ್ ಮಾಡಿದ್ದೀನಿ.
ಹ್ಮ್ ಓಕೆ.
ಎಣ್ಣೆ ಎಲ್ಲ ಯಾವುದು ಯೂಸ್ ಮಾಡಲ್ಲ ಇದಕ್ಕೆ.
ಹೌದಾ? ಓಕೆ.
ಸೊ ನನಗೆ ಬರೀ ಅಕ್ಕಿ ಹಿಟ್ಟು ಬೇಕು.
ಹಾಂ ಹ್ಮ್
ಅಕ್ಕಿ ಹಿಟ್ಟಿನಿಂದ ಮಾತ್ರ ನಾನು ಮೈದಾ ಹಿಟ್ಟನ್ನು ಹಚ್ಚಿ ಹಚ್ಚಿ ಸೊ ಲಟ್ಟಿಸ್ತೀನಿ.
ಹ್ಮ್ ಹೌದಾ?
ನನಗೆ ಎಣ್ಣೆ ಎಲ್ಲ ಏನು ಬೇಕಾಗಿಲ್ಲ.
ಓಕೆ ಓಕೆ. ಈಗ ಅಕ್ಕಿ ಇಟ್ಕೊಡ್ಲಾ?
ನನಗೆ ಈ ಶೇಂಗಾ ಹೋಳಿಗೆ ಬೇಯಿಸೋದಕ್ಕೂ ಎಣ್ಣೆ ಬೇಕಾಗಿಲ್ಲ, ಡ್ರೈ ಆಗಿ ಬೇಯಿಸ್ಬೇಕು.
ಹೌದಾ? ಓ, ಇದು ಹಂಗಾದ್ರೆ ನಾವು ಮಾಡೋ ಹೋಳಿಗೆಗೂ ಈ ಹೋಳಿಗೆಗೂ ತುಂಬಾ ಡಿಫ್ರೆನ್ಸ್ ಇದೆ.
ತುಂಬ ಡಿಫ್ರೆನ್ಸ್ ಇದೆ.
ಓಕೆ, ಸೊ ನೋಡಿ ಅಕ್ಕಿ ಹಿಟ್ಟು ಸಾಕಲ್ವಾ?
ಸಾಕು.
ಓಕೆ, ಲಟ್ಸೋದಕ್ಕೆ ತಗೊಳ್ಳಿ. ಇಲ್ಲೇ ಕಟ್ಟೆ ಮೇಲೆನೆ ನೀವು ಲಟ್ಸ್ಬೋದು.
ನಾವು ಈ ಹಿಟ್ಟನ್ನ ತುಂಬ ತಿರ್ಗಾ ಕಲಿಸ್ಬಾರ್ದು.
ಹ್ಮ್ ಹ್ಮ್
ಜಸ್ಟ್ ಡೈರೆಕ್ಟಾಗಿ ನಾವು ಇದನ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಹೋಳಿಗೆ ಮಾಡ್ಕೋಬೇಕು, ಉಂಡೆ ಮಾಡಿಕೊಂಡು ಇಟ್ಕೋಬೇಕು.
ಹಾಂ ಹಾಂ. ಸೊ ನಾದ್ಬಾರ್ದ ಹಾಗಾದ್ರೆ?
ಇಲ್ಲ, ನಾದಬಾರ್ದು.
ಓಕೆ. ಹಾಂ.
ನಾದೋದ್ರಿಂದ ತುಂಬ ಗಟ್ಟಿ ಬರುತ್ತೆ ಹೋಳಿಗೆ.
ಓಕೆ, ರಫ್ ಅಂದರೆ ಒಂಥರ ಹಾರ್ಡ್ ಬರುತ್ತೆ. ಹಾಂ ಹಾಂ
ಹೀಗೆ ಮಾಡಿ ನಮ್ಗೆ ಯಾವ ಕ್ವಾಂಟಿಟಿ ಬೇಕು, ಇಷ್ಟೇ ಬೇಕು ಒಂದು ಹೋಳಿಗೆಗೆ ಹಿಟ್ಟು.
ಹಾಂ ಹಾಂ. ಓ, ಅಷ್ಟೇ ಸಾಕಾ?
ಇಷ್ಟೇ ಸಾಕು.
ತೋರಿಸ್ಬಿಡಿ ಒಂದ್ಸಲ.
ಇಷ್ಟು ಈ ಹಿಟ್ಟನ್ನ ಇಷ್ಟು ಕ್ವಾಂಟಿಟಿ ತಗೊಂಡ್ರೆ ನೀವು ಈ ಹೂರ್ಣನ ಈ ಕ್ವಾಂಟಿಟಿಯಲ್ಲಿ ತಗೊಳ್ಳಿ.
ಓಕೆ, ಇಷ್ಟಾದರೆ ಸಾಕಾ? ಓ,
ಓಕೆ, ನೋಡಿ ಎರಡು ಉಂಡೆಯಲ್ಲೂ ಏನು ಡಿಫ್ರೆನ್ಸ್ ಇದೆ.
ಅದೇ ಇದು ಸ್ವಲ್ಪ ಸಣ್ಣ ಇದೆ, ಇದು ಸ್ವಲ್ಪ.
ಇದು ಸಣ್ಣನೇ ಇರಬೇಕು.
ಓಕೆ. ಹ್ಮ್ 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 ಹ್ಮ್
ಇದು ತುಂಬ ದೊಡ್ಡದಾದರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಸೊ ನಾನಿವಾಗ ಈ ಥರ ಮಾಡ್ಕೊಂಡು ಅಕ್ಕಿ ಹಿಟ್ಟಲ್ಲಿ ಹೋಗಬೇಕು.
ಹ್ಮ್
ಇವಾಗ ಈ ಉಂಡೆನ ಹಾಕಿ ಜಸ್ಟ್ ಕ್ಲೋಸ್ ಮಾಡ್ತಾ ಹೋಗಿ.
ಹ್ಮ್ ಓಕೆ.
ನೋಡಿ, ಇವಾಗ ಎಕ್ಸ್ಟ್ರಾ ಇರೋ ಹಿಟ್ಟನ್ನ ತೆಗೆದ್ಬಿಡಿ, ಇದು ಬೇಡ.
ಹ್ಮ್
ಇದು ಕರೆಕ್ಟಾಗಿ ಕ್ಲೋಸ್ ಆಗೋದ್ರೆ ಈ ಥರ ಮಾಡಿ. ಸರಿ, ಕ್ಲೋಸ್ ಆಯ್ತಲ್ವಾ?
ಹ್ಮ್
ತಿರ್ಗಾ ಒಂದು ಸತಿ ಅಕ್ಕಿ ಹಿಟ್ಟಲ್ಲಿ
ಹ್ಮ್
ನಿಮ್ಗೆ ಇನ್ನೂ ಅಕ್ಕಿ ಹಿಟ್ಟು ಬೇಕು, ಕರೆಕ್ಟಾಗಿ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಒಂದು ಸ್ವಲ್ಪ ಹಾಕ್ಕೋಬೇಕು, ಹಾಕೊಂಡು ಮಾಡಬೇಕು.
ಹ್ಞೂ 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 ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಾಡೋದು.
ಹಾಂ, ತುಂಬ ಬೇಡ ಅಕ್ಕಿ ಹಿಟ್ಟು, ಬರೀ ಹಿಟ್ಟಿಟ್ಟಾಗ್ಬಿಡುತ್ತೆ, ಚೆನ್ನಾಗಿರಲ್ಲ.
ಹ್ಞೂ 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 ಓಕೆ.
ಫಸ್ಟು ಈ ಕಡೆ ಎಲ್ಲ ರೌಂಡ್ ಇದೆ, ಔಟ್ಸೈಡ್ ಎಡ್ಜಸ್ಸು ತೆಳು ಆಗಬೇಕು, ಆಮೇಲೆ ಒಳಗಡೆದು ತೆಳು ಮಾಡಿ.
ಹ್ಞೂ ಎಡ್ಜಸ್ನ ಓಕೆ
ಇದನ್ನು ಫುಲ್ ಸಿಮ್ಮಲ್ಲೇ ಬೇಯಿಸ್ಬೇಕು.
ಸಿಮ್ಮಲ್ಲೇ ಬೇಯಿಸ್ಬೇಕಾ?
ಹಾಂ, ಸಿಮ್ಮಲ್ಲೇ ಬೇಯಿಸ್ಬೇಕು.
ಹ್ಞೂ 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 ಅಂದರೆ ಉರಿ ಎತ್ತಬಾರ್ದು ಜಾಸ್ತಿ ಉರಿ ಹಾಂ
ಉರಿ ಎತ್ತಿದ್ರೆ ಒಳಗಡೆ ಇರೋ ಬೆಲ್ಲ ಸ್ವಲ್ಪ ಕರಗಿ ಆಚೆ ಬಂದ್ಬಿಡುತ್ತೆ.
ಓಕೆ
ಸೊ ಹೋಳಿಗೆ ಎಲ್ಲ ಕಟ್ಟಾಗ್ಬಿಡುತ್ತೆ.
ಓಕೆ, ಕಡಿಮೆ ಉರಿಯಲ್ಲೇ ಬೇಯಿಸ್.
ಹಾಂ,
ಆಮೇಲೆ ಇದಕ್ಕೆ ಆಯಿಲ್ ಹಾಕ್ಬೇಕಾ ವೇದ?
ಬೇಡ, ಆಯಿಲ್ ಎಲ್ಲ ಏನು ಬೇಡ, ಬರೀ ಡ್ರೈ ಆಗೇ ಬೇಯಿಸ್ಬೇಕು, ಏನೂ ಆಗಲ್ಲ.
ಇದೇನು ಅಂಟ್ಕೊಳ್ಳೋದು ಆ ಥರ ಎಲ್ಲ ಏನಾಗಲ್ಲ? ಓಕೆ, ಸೊ ವಿತೌಟ್ ಆಯಿಲು ಹಾಗೇನೆ ಪ್ಲೇನೇ ಇದನ್ನ ನಾವು ಬೇಯಿಸ್ಕೊಳ್ಳೋದಾ?
ಹೌದು ಹೌದು, ಇದಕ್ಕೆ ಯಾವುದಕ್ಕೂ ಆಯಿಲ್ ಯೂಸ್ ಮಾಡೋದಿಲ್ಲ,
ಓಕೆ, ಯಾಕೆಂದ್ರೆ ನಾವು ಬೇಳೆ ಹೋಳಿಗೆ ಅಥವಾ ಕಾಯಿ ಹೋಳಿಗೆ ಯಾವುದೇ ಹೋಳಿಗೆ ಮಾಡಿದ್ರೆ ಅದಕ್ಕೆ ಎಣ್ಣೆ ಸುರಿದಿರ್ತೀವಿ ಚೆನ್ನಾಗಿ ತವಾ ಮೇಲೆ ಹೋಳಿಗೆ.
ಬೇಡ. ಈ ಹೋಳಿಗೆಗೆ ಎಣ್ಣೆಯಲ್ಲೇ ಮಾಡೋದ್ರಿಂದನೇ ಮಕ್ಕಳಿಗೂ ತುಂಬ ಒಳ್ಳೆಯದು.
ಸೊ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಇದು ಆಗಿದೆ ಅಂದರೆ ಸಖತ್ ಕ್ರಿಸ್ಪಿ ಆಗಿದೆ. ಬನ್ನಿ ನೋಡಿ, ಸ್ವಲ್ಪ ಸಖತ್ ಕರೆಕ್ಟಾಗಿ ಆಗಿದೆ ಅನ್ಸುತ್ತೆ ನೋಡಿ ವೇದ. ನಾನು ಕಡಿಮೆ ಉರಿಯಲ್ಲಿ ಬೇಯಿಸಿದ್ದೀನಿ.
ಕರೆಕ್ಟಾಗಿ ಆಗಿದೆ, ತುಂಬ ಬೇಯಿಸ್ಬೇಡಿ, ಇಷ್ಟು ಓಕೆ ಇರುತ್ತೆ.
ಹಾಂ, ತೆಗೆದ್ಬಿಡ್ಲಾ?
ಯಾಕಂದರೆ ಹಿಟ್ಟು ತುಂಬ ತಗೊಂಡಿರಲ್ವಲ್ಲ, ತುಂಬ ಬೇಗ ಬೆಂದಿರುತ್ತೆ.
ಹಾಂ ಹಾಂ ಓಕೆ, ಇದನ್ನು ತೆಗೆದ್ಬಿಡ್ಲಾಗಾದ್ರೆ.
ಹಾಂ
So without oil ShengaHolige is getting ready.
Kavya ಅವರೇ, ಹೋಳಿಗೆ ರುಚಿಯಾದ ಹೋಳಿಗೆ ರೆಡಿ ಇದೆ. ಸೊ ಇದನ್ನು ಈ ತುಪ್ಪದ ಜೊತೆ ತಿಂದು ಟೇಸ್ಟ್ ಹೇಗಿದೆ ಅಂತ ನೋಡಿ ಹೇಳಿ.
Wow, ShengaHolige without oil ಈ ಶೇಂಗಾ ಹೋಳಿಗೆ ನಾವು ಮಾಡಿರೋದು. ವೇದ ಅವ್ರು ತುಂಬ ಈಸಿಯಾಗಿ ತೋರಿಸ್ಕೊಟ್ಟಿದ್ದಾರೆ. ಈಗ ಇದನ್ನು ಟೇಸ್ಟ್ ಮಾಡ್ತೀನಿ, ಹೇಗಿದೆ ಅಂತ ಹೇಳ್ತೀನಿ. ಸೊ ನೋಡ್ತಾ ಇದ್ರೆ ಸಖತ್ತು ಕ್ರಿಸ್ಪಿಯಾಗಿದೆ. ತುಪ್ಪ ಬೇರೆ ಹಾಕಿದ್ದೀನಿ, ನೋಡೋಣ. ಸಖತ್ತಾಗಿದೆ. ಸೂಪರ್ ವೇದ, ಸೂಪರಾಗಿದೆ.
ಇಲ್ಲ, ಓಕೆನಾ?
ಸೂಪರ್. ಸಖತ್ ಈಸಿಯಾಗಿ ಕ್ವಿಕ್ಕಾಗಿ ಆಗುವಂಥ ಶೇಂಗಾ ಹೋಳಿಗೆ. ತುಂಬ thanks ನನಗೆ ಈ ರೆಸಿಪಿ ನೀವು ನನಗೆ ಇಷ್ಟು ಈಸಿಯಾಗಿದೆ ಅಂತ ಹೇಳ್ಕೊಟ್ಟಿದ್ದಕ್ಕೆ. ನಮ್ಮ ಆಡಿಯನ್ಸ್ಗೆ ಅವ್ರ ಕಡೆಯಿಂದ ನಿಮ್ಗೊಂದು thanks ಹೇಳ್ತಾ ಇದ್ದೀನಿ.
ಓಕೆ, ನನಗೂ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ thank you.
Chance ಏನಿಲ್ಲ, ಹಂಗೆಲ್ಲ ಏನು ಅನ್ಕೋಬೇಡಿ. ನನಗೆ ಇದೆಲ್ಲ ನಮ್ಮ ಸೈಡ್ ಮಾಡಲ್ಲ, ಹಾಗಾಗಿ ನನಗೇನಂದ್ರೆ ಬೇರೆ ಬೇರೆ ಅವರು ಅವ್ರ ಕಡೆ ಏನೇನು ಸ್ಪೆಷಲ್ ಇದೆ ಅನ್ನೋದು.
ಓಕೆ, ನನಗೆ ನಮ್ಮ ಸೈಡ್ ಫುಡ್ನ ಎಲ್ಲರಿಗೂ ಕಲಿಸ್ಬೇಕಂತ ಆಸೆ. ಸೊ ಒಂದು ಟ್ರೈ ಮಾಡಿದ್ದೀನಿ, ನೆಕ್ಸ್ಟ್ ನೋಡೋಣ.
Thank you, thank you. ಇದೇ ಥರ ನೀವು ನಿಮ್ಮ ಸೈಡ್ ಏನೇನು ರೆಸಿಪೀಸ್ ಇದೆ ನೀವು ಟ್ರೈ ಮಾಡ್ತಾ ಇರಿ, ನಮ್ಗೆ ಹೇಳ್ಕೊಡ್ತಾ ಇರಿ.
ಓಕೆ,
ಸೊ ನಾವು ಫಾಲೋ ಮಾಡ್ತಾ ಇರ್ತೀವಿ.
ಶೂರ್.
Thank you.